ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಅರಣ್ಯ ಇಲಾಖೆಯ 540 Forest Guard ಹುದ್ದೆಗಳನ್ನು ಮೊಬೈಲ್ನಲ್ಲಿ ಯಾವ ರೀತಿ ಅಪ್ಲೈ ಮಾಡಬಹುದು ಅಂತ ತಿಳಿಸ್ಕೊಡ್ತೇನೆ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನೀವು ಕೊಡುವಂಥ ಲೈಕ್ ಇನ್ನೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ, ಆದಷ್ಟು ಲೈಕ್ ಕೊಡಿ. ನೀವು ಮೊದಲಿಗೆ ಕ್ರೋಮ್ ಬ್ರೌಸರ್ಗೆ ಹೋಗಿ ಕ್ರೋಮ್ನಲ್ಲಿ aranya.in ಅಂತ ಗೋಯಿನ್.ಇನ್ ಅಂತ ಹೊಡೆದ್ರೆ ನಿಮಗೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅರಣ್ಯ ಗೋಯಿನ್ ಅಂತ ಹೊಡೆದ್ರೆ ನಿಮಗೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅರಣ್ಯ ಇಲಾಖೆ ಇದೆ ನೋಡಿ, ಅಲ್ಲಿ ಅದಲ್ಲದೆ ಕೆಳಗಡೆ ಇದೆ ನೋಡಿ, ನೇಮಕಾತಿ ರಿಕ್ವೈರ್ಮೆಂಟ್ಸ್ ಕರ್ನಾಟಕ ಇಲಾಖೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, ಗಸ್ತು ವನಪಾಲಕರು ಅರಣ್ಯ ರಕ್ಷಕ ಹುದ್ದೆಗೆ ನೇಮಕಾತಿ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ಥರ ಕ್ಲಿಕ್ ಮಾಡಿದಾಗೆ ನಿಮಗೆ ಅಪ್ಲಿಕೇಶನ್ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಅಪ್ಲಿಕೇಶನ್ ಫಾರಮ್ ಓಪನ್ ಆಗುತ್ತೆ. ಬಟ್ ನೀವು ಇದನ್ನು ಸಿಸ್ಟಮಲ್ಲಿ ಯಾವ ಥರ ಕಾಣುತ್ತೆ ಆ ಥರ ನೋಡ್ಕೋಬೇಕು ಅಂತಂದರೆ ನೀವು ಆಪ್ಷನಲ್ಲಿದೆ ನೋಡಿ, ಮೂರು ಡಾಟ್ ಇದೆಯಲ್ಲ, ಅಲ್ಲಿ ಡೆಸ್ಕ್ಟಾಪ್ ಅಂತೇಳಿ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಂದರೆ ಫುಲ್ ಪೇಜ್ ಓಪನ್ ಆಗುತ್ತೆ, ನಿಮ್ಗೆ ಹಾಕೋಕ್ಕೂ ಈಸಿ ಆಗುತ್ತೆ ಮತ್ತು ಕ್ಲಿಯರಾಗಿಯೂ ಇರುತ್ತೆ. ಈಗ ನೋಡಿ, ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಅಲ್ಲಿ ನ್ಯೂ ರಿಜಿಸ್ಟ್ರೇಷನಲ್ಲಿ ಕ್ಲಿಕ್ ಮಾಡಿದಾಗೆ ಮೊದಲು ನೀವು ಯಾವ ಸರ್ಕಲ್ಗೆ ಹಾಕ್ಬೇಕು ಅಂದ್ಕೊಂಡಿದ್ದೀರ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೇಕಾಗುತ್ತೆ. ನೀವು ಮೊದಲು ಚಾಯ್ಸ್ ಮಾಡಿಕೊಂಡು ನೀವು ನೆಕ್ಸ್ಟ್ ನೀವು ಕೇಳಿದೆ ನೋಡಿ, ಅಪ್ಲಿಕೇಬಲ್ ನೇಮ್ ಅಂದರೆ ಕ್ಯಾಂಡಿಡೇಟ್ ನೇಮ್ ಅಂದರೆ ನಿಮ್ಮ ಹೆಸರು, ಮತ್ತು ನಿಮ್ಮ ತಂದೆ ಹೆಸರು, ಆಮೇಲೆ ನಿಮ್ಮ ತಾಯಿ ಹೆಸರು. ಇಲ್ಲಿ ನಿಮ್ಮ ನೇಮ್ ಆ್ಯಡ್ ಮಾಡ್ತೀನಿ ಅಂದರೆ ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ತೋರ್ಸೋಕ್ಕೆ ಮಾತ್ರ ನಾನು ಜಸ್ಟ್ ಆ್ಯಡ್ ಮಾಡ್ತೇನೆ ಅಂದರೆ XXS ಅಂತೇಳಿ ಜಸ್ಟ್ ನಿಮಗೆ ಎಕ್ಸಾಂಪಲ್ ತೋರ್ಸೋಕ್ಕೆ. ಅದೇ ರೀತಿ ನಿಮ್ಮ ತಂದೆ ಹೆಸರು ಅಂದರೆ ನನ್ನ ತಂದೆ ಹೆಸರು ಅಂದರೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ ಎಕ್ಸಾಂಪಲ್. ಮತ್ತು ನೀವು ತಾಯಿ ಮ್ಯಾರಿಡ್ ಅಂದರೆ ಮ್ಯಾರಿಡ್, ಇಲ್ಲ ಅನ್ಮ್ಯಾರಿಡ್ ಅಂದರೆ ಅನ್ಮ್ಯಾರಿಡ್ ಅಂತೇಳಿ ಟೈಪ್ ಮಾಡಿ. ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಫಸ್ಟ್ ಡೇಟ್ ಹಾಕಿ, ನೆಕ್ಸ್ಟಲ್ಲಿ ಮಂತು, ಆಮೇಲೆ ನೀವು ಇಯರ್, ನೀವು ಯಾವ ಇಯರಲ್ಲಿ ಹುಟ್ಟಿದ್ರಲ್ಲ ಆ ಇಯರು. ಅದಾದಮೇಲೆ ನೀವು ನೆಕ್ಸ್ಟಲ್ಲಿ ಫೀಮೇಲ್ ಮೇಲ ಇಲ್ಲ ಫೀಮೇಲ, ಮೇಲಿದ್ರೆ ಮೇಲ್ ಹಾಕಿ, ಫೀಮೇಲ್ ಇದ್ದರೆ ಫೀಮೇಲ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಕೇಳಿದ್ರೆ ನೋಡಿ ನಿಮ್ಮ ಆಧಾರ್ ಸಂಖ್ಯೆ, ನೀವು ಆಧಾರ್ ಸಂಖ್ಯೆನ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಆಧಾರ್ ಸಂಖ್ಯೆನ ಟೈಪ್ ಮಾಡಿ ಕೆಳಗಡೆ ಮೊಬೈಲ್ ನಂಬರನ್ನು ಟೈಪ್ ಮಾಡಬೇಕು. ನೀವು ಮೊಬೈಲ್ ನಂಬರ್ ಟೈಪ್ ಮಾಡ್ಕೊಂಡು ನೀವು ಯಾವ ಪ್ರಸ್ತುತಿಗೆ ಯಾವ್ದು ಯೂಸ್ ಮಾಡ್ತಾರಲ್ಲ ಮೊಬೈಲ್ ನಂಬರ್ ಅದನ್ನೇ ಹಾಕಿ. ಆಮೇಲೆ ನಿಮ್ಮ ಜಿಮೇಲ್ ID, ನೀವು ಜಿಮೇಲ್ ID ಹಾಕಬೇಕಾದ್ರೆ ಆಲ್ಮೋಸ್ಟ್ ಜಿಮೇಲ್ ID capital ಸ್ಮಾಲಲ್ಲಿ ಇರುತ್ತೆ, ಬಟ್ ನಿಮಗೆ ಈ ವೆಬ್ಸೈಟಲ್ಲಿ ನಿಮ್ಗೆ ಕ್ಯಾಪಿಟಲ್ ಬರುತ್ತೆ. ನೀವು ಕ್ಯಾಪಿಟಲ್ ಬಂದಿದೆ ಅಂತ ರಾಂಗ್ ಅಂತೇನಲ್ಲ, ಬಟ್ ಅಲ್ಲಿ ನಾವು ವೆಬ್ಸೈಟಲ್ಲಿ ತಗೋದೆ ಕ್ಯಾಪಿಟಲಲ್ಲಿ ತಗೋತೆ, ಅದೇನು ಪ್ರಾಬ್ಲಮ್ ಆಗಲ್ಲ. ನೀವು ಜಸ್ಟ್ ಕ್ಯಾಪಿಟಲಲ್ಲೇ ಹಾಕ್ಬೋದು ಜಿಮೇಲ್ ಐಡಿನ. ನೀವು ಜಿಮೇಲ್ ಐಡಿನ ಹಾಕಿದ ತಕ್ಷಣ ನಿಮಗೆ ಕೆಳಗಡೆ ಕ್ಯಾಪ್ಚರ್ ಹಾಕಂತಿದೆ ನೋಡಿ, ನೀವು ಮೇಲೆ ಕೆಳಗಡೆ ಕ್ಯಾಪ್ಚರ್ ಹಾಕಿದ್ರೆ ಅಲ್ಲಿ ಯಾವ ಅಕ್ಷರಗಳಿದಾವಲ್ಲ ಸೇಮ್ ಟೈಪ್ ಮಾಡಿ. ನೀವು ಸೇಮ್ ಟೈಪ್ ಮಾಡಿದ್ಮೇಲೆ ನಿಮಗೆ ಅಲ್ಲಿ ಒಂದು ರೆಡ್ ಮಾರ್ಕಲ್ಲಿ ಕಾಣುತ್ತಲ್ಲ ನೋಡಿ, ಅದನ್ನು ನೀವು ಕೊಟ್ಟಿರೋ ಡಾಟಾ ಕರೆಕ್ಟ್ ಇದೆಯಾ ಇಲ್ಲ ಅಂತ ಅದು ಇದ್ದ ಅಗ್ರಿ ಅಂತ ಕೊಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಗೆ ಈ ಥರ ಕಾಣುತ್ತೆ. ಹೆಸರು, ನೇಮು, ಎಲ್ಲ ಕರೆಕ್ಟ್ ಇದೆಯಲ್ಲ ಒಂದು ಸಲ ಚೆಕ್ ಮಾಡಿ. ಒಂದು ಸಲ ನೀವು ಇದನ್ನು ಫಿಲಪ್ ಮಾಡಿದ್ರಿ ಅಂದರೆ ನಿಮಗೆ ಯಾವುದೇ ರೀತಿ ಚೇಂಜಸ್ ಮಾಡ್ಕೋಕೆ ಬರೋಲ್ಲ. ಹಾಗಾಗಿ ನೀವು ಫಸ್ಟು ನೋಡ್ಕೊಳ್ಳಿ ಎಲ್ಲನೂ ಕರೆಕ್ಟ್ ಇದೆಯಾ ಇಲ್ಲ. ಅಕಸ್ಮಾತ್ ಕರೆಕ್ಟ್ ಇಲ್ಲ ಅಂತಂದರೆ ಎಡಿಟ್ ಆಪ್ಷನ್ ಇದೆಯಲ್ಲ, ಎಡಿಟ್ ಮಾಡ್ಕೊಳ್ಳಿ. ಎಡಿಟ್ ಮಾಡ್ಕೊಂಡು ತಿರ್ಗಾ ಆಮೇಲೆ ಸಬ್ಮಿಟ್ ಕೊಡಿ. ಅಕಸ್ಮಾತ್ ನಿಮ್ಗೆ ಕರೆಕ್ಟ್ ಇತ್ತು ಅಂತಂದರೆ, ಕರೆಕ್ಟ್ ಇದೆ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಜಸ್ಟ್ ಕನ್ಫರ್ಮ್ ಅಂತ ಕೊಡಿ. ಕನ್ಫರ್ಮ್ ಕೊಟ್ಟರೆ ಈ ಥರ ನಿಮ್ಗೆ ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ ಅಂದರೆ ನಿಮ್ಮ ಯೂಸರ್ ನೇಮ್ ಅಂದರೆ ರಿಜಿಸ್ಟ್ರೇಷನ್ ID ಮತ್ತು ನಿಮ್ಮ ಪಾಸ್ವರ್ಡು ಓಪನ್ ಆಗುತ್ತೆ. ನೀವು ಲಾಗಿನ್ ತೊಗೋಬೋದು. ನೀವು ಅವಾಗ ಏನು ಮಾಡಿ, ನೀವು ಆಲ್ರೆಡಿ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗೆ ನಿಮಗೆ ಮೇಲ್ಗಡೆ ರಿಜಿಸ್ಟ್ರೇಷನ್ ನಂಬರ್ ಕೇಳ್ತಾನೆ. ನೀವು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಾಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ವಿತ್ ಅಂದರೆ ಡೇಟ್ ಆಫ್ ಬರ್ತ್, ಅಂದರೆ ನಿಮ್ಮ ಪಾಸ್ವರ್ಡೇ ಡೇಟ್ ಆಫ್ ಬರ್ತ್ ಆಗಿರುತ್ತೆ. ಅದಾದಮೇಲೆ ಕ್ಯಾಪ್ಚಲ್ಲಿ ಕಾಣ್ತಿರೋಂಥ ನಂಬರ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಸಬ್ಮಿಟ್ ಅಂತ ಒತ್ತಿದ್ರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಂದರೆ ನೀವು ಅಪ್ಲೈ ಮಾಡೋಕ್ಕೆ ವೆಬ್ಸೈಟ್ ಓಪನ್ ಆಗುತ್ತೆ. ನೀವು ಅಪ್ಲೈ ಅಂತ ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಬ್ಲೂ ಮಾರ್ಕಲ್ಲಿ ಕಾಣ್ತಿದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗೆ ನೀವು ಅಪ್ಲೈ ಮಾಡ್ಬೋದು ಅಂತೆಲ್ಲ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಒಂದು ನಿಮಿಷ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿ ನೋಡಿ. ಇಲ್ಲಿ ನೋಡಿ, ನಿಮ್ಗೆ ಇನ್ನೊಂದು ಏನಂದರೆ ನೀವು ಹಿಂದ್ಗಡೆ ಏನು ಫಿಲಪ್ ಮಾಡಿದ್ರೆ ಅದು ಆಟೋಮೆಟಿಕ್ ಬಂದುಬಿಡ್ತದೆ. Name, candidate name, father name, date of birth, Gmail address ಎಲ್ಲನೂ ಬಂದುಬಿಡ್ತದೆ. ನೀವು ಜಸ್ಟ್ ನೀವು ಇಲ್ಲಿ ನೀವು ಆ್ಯಡ್ ಮಾಡಬೇಕಾಗಿದೆ ನಿಮ್ಮ ಅಡ್ರೆಸ್ಸು, ಅಂದರೆ ಕರೆಂಟ್ ಅಡ್ರೆಸ್ ಏನಿದೆಯಲ್ಲ ನೀವು ಅದನ್ನು ಆ್ಯಡ್ ಮಾಡ್ಕೊತ ಹೋಗಬೇಕು. ನೋಡಿ, ನಿಮ್ಮ ಹೌಸ್ ನಂಬರ್ ಕೇಳಿದ್ದಾನೆ. ನೀವು ಹೌಸ್ ನಂಬರ್ ಇದ್ದರೆ ಹೌಸ್ ನಂಬರ್ ಹಾಕಿಲ್ಲ ಅಂದರೆ ವಿಲೇಜ್ ನಂಬರ್ ಹಾಕಿ ಪ್ರಾಬ್ಲಮ್ ಇಲ್ಲ. ಆಮೇಲೆ ನಿಮ್ಮ ವಿಲೇಜ್ ನೇಮು, ಆಮೇಲೆ ಪೋಸ್ಟ್ ಆಫೀಸು ಯಾವ ಏರಿಯಾದಲ್ಲಿ ಬರುತ್ತೆ, ಆಮೇಲೆ ನಿಮ್ಮದು ಹೋಬಳಿ ಯಾವುದು, ಆಮೇಲೆ ನೆಕ್ಸ್ಟಲ್ಲಿ ನೋಡಿ ತಾಲೂಕು ಕೇಳಿದ್ದಾನೆ. ನೀವು ತಾಲೂಕು ನಿಮ್ದು ಯಾವ ತಾಲೂಕು ಅಂತೇಳಿ ನೀವು ಟೈಪ್ ಮಾಡ್ಕೋಬೋದು. ಆಮೇಲೆ ನಿಮಗೆ ರಾಜ್ಯ ಕೇಳಿದ್ದಾನೆ. ಆಲ್ಮೋಸ್ಟ್ ಎಲ್ಲರದ್ದು ಕರ್ನಾಟಕ ಇರುತ್ತೆ, ಅಲ್ಲಿ ಕರ್ನಾಟಕನೇ ಅಂತಲೇ ಸೆಲೆಕ್ಷನ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ನಿಮ್ಮದು ಜಿಲ್ಲೆ ಕೇಳಿದೆ ನೋಡಿ, ನಿಮ್ದು ಯಾವ ಜಿಲ್ಲೆ ನಿಮಗೆ ಯಾವುದು ಇರುತ್ತೆ ನೀವು ಅದಕ್ಕೆ ಕ್ಲಿಕ್ ಮಾಡಿ. ಮೈಸೂರು ಇಲ್ಲ ರಾಯಚೂರು, ಬೆಂಗಳೂರು, ನಿಮ್ದು ಯಾವ್ದು ಇರುತ್ತೆ ನೋಡಿ. ಆಮೇಲೆ ನಿಮ್ಮ ವಿಲೇಜ್ ಪಿನ್ ಕೋಡ್ ಏನಿದೆಯಲ್ಲ, ನೀವು ವಿಲೇಜ್ ಪಿನ್ ಕೋಡನ್ನು ಹಾಕಿ ಅಲ್ಲಿ. ನೀವು ವಿಲೇಜ್ ಪಿನ್ ಕೋಡ್ ಏನಿದೆಯಲ್ಲ ಅದು ಹಾಕಿ. ಆಮೇಲೆ ಈಗ ನೀವು ಪ್ರೆಸೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡು ಅಂತ ಒಂದೇ ಇತ್ತಂದರೆ ಎಸ್ ಅಂತ ಕೊಡಿ. ಇಲ್ಲ ಅಂತಂದರೆ ನೀವು ಬೇರೆ ಬೇರೆ ಇತ್ತು ಅಂತಂದರೆ ನೋ ಅಂತ ಕೊಟ್ಟು ನೀವು ಇದು ಪ್ರೆಸೆಂಟ್ ಅಡ್ರೆಸ್ನ ಚೇಂಜಸ್ ಮಾಡ್ಕೋಬೋದು. ಆಮೇಲೆ ನ್ಯಾಷ್ನಾಲಿಟಿ ಕೇಳಿದ್ದಾನೆ, ನೀವು ನ್ಯಾಷ್ನಾಲಿಟಿನ ಇಂಡಿಯನ್ ಅಂತ ಹಾಕಿ. ಧರ್ಮ ಅಲ್ಲೇ ರಿಲಿಜನಲ್ಲಿ ಕೇಳಿದ್ದಾನೆ, ನೀವು ಯಾವ ಧರ್ಮ ಅಂತೇಳಿ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಅಭ್ಯರ್ಥಿಯ ಫೋಟೋ, ಅಭ್ಯರ್ಥಿ ಅಂತಂದರೆ ಅಭ್ಯರ್ಥಿಯ ಫೋಟೋ ಅಂದರೆ ಅಲ್ಲಿ ನಿಮ್ಮ ಫೋಟೋ ಪಾಸ್ಪೋರ್ಟ್ ಸೈಜ್ ಬೇಕಾಗುತ್ತೆ. ನಿಮ್ಮ ಪಾಸ್ಪೋರ್ಟ್ ಸೈಜು ನೀವು ಅದಕ್ಕೆ ಅಷ್ಟು ಎಷ್ಟು MB ಬೇಕಲ್ಲ ಅಷ್ಟು MB cut ಮಾಡಿಕೊಂಡು ನೀವು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅಂದರೆ ಇಟ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ ಅಂತ. ಈಗ ನೋಡಿ, ಅಲ್ಲಿ 50 ಕೇಳಿದೆ, ನಾನು 47 ಇದೆ, ಜಸ್ಟ್ ಆ ಥರ. ಅಲ್ಲಿ ಚೂಸ್ the photo ಅಂತಿದೆಯಲ್ಲ, ನೀವು ನಿಮ್ಗೆ ಫೈಲ್ ಓಪನ್ ಆಗುತ್ತೆ. ನೀವು ಫೈಲ್ ಓಪನ್ ಮಾಡಿದಾಗ ನಿಮ್ದು ಯಾವುದು ಫೋಟೋ ಇರುತ್ತಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ, ಅಂದರೆ ಸೈಜ್ ಕಡಿಮೆ ಇರ್ಬೇಕು, ಅಂದರೆ 50 ಒಳಗಡೆ ಇರಬೇಕು, 50 KB ಒಳಗಡೆ ಇರಬೇಕು ಅಂಥದ್ರ ಮಾತ್ರ ಸೆಲೆಕ್ಷನ್ ಆಗುತ್ತೆ. ನೋಡಿ, ನಾನು 47 ಇದೆ, ಕ್ಲಿಕ್ ಮಾಡಿದೆ, ಆಯಿತು. ಅದೇ ರೀತಿ ಸೆಕೆಂಡ್ ಸಿಗ್ನೇಚರನ್ನು ಅಷ್ಟೇ, ನೀವು ಸಿಗ್ನೇಚರ್ನ ಚೂಸ್ ಫೈಲ್ ಅಂತ ಒಪ್ಪಿದ್ರೆ ಓಪನ್ ಮಾಡಿದರೆ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ನಿಮ್ಗೆ ಅದೇ ರೀತಿ ಆಯಿತು. SSLC marks ಕಾರ್ಡ್ನು ನೀವು ಅದೇ ಥರ ಏನು ನೀವು ಅಂದರೆ ಒಂಥರ ಎಲ್ಲ ಕಡೆ ಒಂಥರ ಸ್ಟೋರ್ ಮಾಡಿ ಅಂದರೆ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ನಿಮ್ಗೆ ಜಸ್ಟ್ ಚೂಸ್ the file ಅಂತಿದೆಯಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಬ್ರೌಸರ್ ಓಪನ್ ಆಗುತ್ತೆ. ಬ್ರೌಸರ್ ಓಪನ್ ಆಗಿ ನೀವು ಫೈಲ್ನ ಅಪ್ಲೋಡ್ ಮಾಡೋದು ಅಂದರೆ ಫೋಟೋನ ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಯಿತು, PUC marks card ಆಯಿತು, SSLC marks card ಆಯಿತು, ನೀವು ಅಪ್ಲೋಡ್ ಮಾಡ್ಕೋಬೋದು. ಅಂದರೆ ನೀವೇನಂದರೆ ಅಲ್ಲಿ ಎಷ್ಟು ಕೇಳಿದನಲ್ಲ KB, ಆ KBಗೆ ನೀವು ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಎಕ್ಸಾಂಪಲು 10 KBಯಿಂದ 150 KB ಕೇಳಿದ್ದೇನೆ ಅಂದರೆ ಆ ಫೋಟೋನ ರೀಸೈಜ್ ಮಾಡ್ಕೋಬೇಕು. ರೀಸೈಜ್ ಮಾಡ್ಕೊಂಡು ಇಟ್ಕೊಂಡಾಗೆ ಏನು ಅಂದರೆ ನಾವು ಬೇಗ ಹಾಕ್ಬೋದು ಅಪ್ಲಿಕೇಶನ್, ಅಂದರೆ ಬೇಗ ಅಪ್ಲೋಡ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಈಗ ಏನು ಜಸ್ಟ್ ನಾನು ನಿಮ್ಗೆ ಫೋಟೋ ಆ್ಯಂಡ್ ಸಿಗ್ನೇಚರ್ ಅಷ್ಟೇ ನಿಮ್ಗೆ ತೋರಿಸ್ತಿದ್ದೀನಿ, ಉಳ್ಕಿದೆಲ್ಲ ನೀವು ಮಾಡ್ಕೊಳ್ಳಿ. ನಾನು ಜಸ್ಟ್ ಈಗ ಹೇಳ್ತೀನಿ. ಈಗ ಫೈಲ್ ಓಪನ್ ನೀವು ಫೈಲ್ ಚೂಸ್ ಫೈಲ್ ಅಂತ ಓಪನ್ ಮಾಡಿದಾಗ ನಿಮ್ಗೆ ಈ ಥರ ಫೈಲ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲ್ ಸ್ಟೋರೇಜ್ನಲ್ಲಿರುವಂಥ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಓಪನ್ ಆಗುತ್ತೆ. ನಿಮ್ಗೆ ಯಾವ ಡಾಕ್ಯುಮೆಂಟ್ಸ್ ಬೇಕೋ ಅದನ್ನು ಚೂಸ್ ಮಾಡಿಕೊಂಡ್ರೆ ಸಾಕು, ಅಪ್ಲೋಡ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ನೋಡಿ, ಈಗ ಫೋಟೋ ಆ್ಯಂಡ್ ಸಿಗ್ನೇಚರ್ ಅಪ್ಲೋಡ್ ಮಾಡೋದಾಯಿತು. ನೀವು ನೆಕ್ಸ್ಟ್ ಈಗ ಇಲ್ಲಿ ನಿಮ್ಮದು PUC marks, PUC ನಿಮ್ಮ ಕ್ವಾಲಿಫಿಕೇಷನ್ ಯಾವುದ್ರ ಮೇಲೆ ಬೇಸಿಸ್ ಅಂದರೆ PUC ಮೇಲೆ ಕೇಳಿದ್ದಾನೆ. ನೀವು PUC ಅಂತಂದರೆ PUC ಅಂತ ಹಾಕಿ, PUC ಯಾವ ಡೇಟಲ್ಲಿ ಅಂದರೆ ನಿಮ್ಗೆ ಈ PUC marks ಕಾರ್ಡಲ್ಲಿ ಲಾಸ್ಟ್ ಎಂಡ್ ಇರ್ತದೆ ನೋಡಿ ಡೇಟ್, ಆ ಡೇಟ್ನ ಆ್ಯಡ್ ಮಾಡಿ. ನೀವು ಬೋರ್ಡ್ ಯಾವ ಅಂದರೆ ನಿಮ್ಮದು PUC department almost ಕರ್ನಾಟಕದ department of pre university education ಅಂತೇಳಿದೆ, ನೀವು ಅದನ್ನೇ ಹಂಗೆ ಟೈಪ್ ಮಾಡಿ. ಆಮೇಲೆ ನಿಮ್ಮದು PUCದು ರಿಜಿಸ್ಟ್ರೇಷನ್ ನಂಬರ್ ಏನಿದೆಯಲ್ಲ ಅದನ್ನು ಟೈಪ್ ಮಾಡಿ. ಅದಾದಮೇಲೆ ನಿಮ್ಮದು CGP ಇಲ್ಲ ಮಾರ್ಕ್ಸ್ ಅಂತ ಕೇಳ್ತಾನೆ. CGP ಇದ್ದರೆ CGP ಅಂತ ಹಾಕಿಲ್ಲ, ಮಾರ್ಕ್ಸ್ ಇದ್ದರೆ ಮಾರ್ಕ್ಸ್ ಅಂತ ಟೋಟಲ್ ಮಾರ್ಕ್ಸು ಆ್ಯಂಡ್ ನೀವು ತೊಗೊಂಡಿರೋ ಮಾರ್ಕ್ಸ್, ಆಮೇಲೆ ಆದರೆ ಆಟೋಮೆಟಿಕ್ ಪರ್ಸೆಂಟೇಜ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಿಮ್ಮದು PUC ಏನು ಮಾರ್ಕ್ಸ್ ಕಾರ್ಡ್ ಇದೆಯಲ್ಲ, PUC marks ಕಾರ್ಡನ್ನ ಆ್ಯಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮದು ಕ್ಯಾಸ್ಟ್ ಕೇಳಿದೆ ನೋಡಿ. ಎಕ್ಸಾಮ್ ಸೆಂಟ್ರ್ ಇನ್ನೊಂದು ಮೇಲ್ಗಡೆ ಇದೆ ನೋಡಿ. ಎಕ್ಸಾಮ್ ಸೆಂಟ್ರ್ ಏನು ಗೊತ್ತಾ, ನೀವು ಯಾವ ಸರ್ಕಲ್ಗೆ ಸರ್ಕಲ್ಗೆ ಅಪ್ಲೈ ಮಾಡಿದ್ರೆ ಅದೇ ಜಿಲ್ಲೆನ ನಿಮಗೆ ಎಕ್ಸಾಮ್ ಸೆಂಟ್ರಾಗಿ ಕೊಡ್ತಾನೆ. ಅದಾದಮೇಲೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್, ನಿಮ್ದು ಯಾವ್ದು ಕ್ಯಾಸ್ಟ್ ಇದೆ ಅದನ್ನು ಟೈಪ್ ಮಾಡಿ. ಆಮೇಲೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು ಅಪ್ಲೋಡ್ ಮಾಡಿ. ಅದಾದಮೇಲೆ ನೋಡಿ ನಿಮಗೆ ಗ್ರಾಮೀಣ ಮಾಧ್ಯಮ ಅಂತ ಕೇಳಿದ್ದಾನೆ ಇಲ್ಲಿ. ಅಂದರೆ ಗ್ರಾಮೀಣ ಮಾಧ್ಯಮ ಕೆಲವೊಬ್ರು ಕನ್ಫ್ಯೂಸ್ ಆಗ್ತಾರೆ, ಒಂದು ಎರಡು ಅಂದರೆ ನೀವು ಒಂದು ಸ್ಕೂಲಲ್ಲಿ ಓದಿದರೆ 1 to 10 ಒಂದೇ ಸರ್ಟಿಫಿಕೇಟ್ ಇರುತ್ತೆ ಗ್ರಾಮೀಣ ಮೀಡಿಯಮ್ದು. ಬಟ್ ನೀವು ಈಗ ಹೈಸ್ಕೂಲ್ ಬೇರೆ ಮಿಡ್ಲ್ ಸ್ಕೂಲ್ ಬೇರೆ ಅಂತಂದರೆ ನಿಮ್ಗೆ ಎರಡು ಸರ್ಟಿಫಿಕೇಟ್ ಇರ್ತದೆ. ಹೈಸ್ಕೂಲಲ್ಲೊಂದು, ಮಿಡ್ಲ್ ಸ್ಕೂಲಲ್ಲಿ ಒಂದು. ಹೈಸ್ಕೂಲಲ್ಲಿ ಒಂದು ಇತ್ತಂದರೆ ಅಂಥವ್ರು ಎರಡು ಅಂತ ಕೊಟ್ಟಾಗ ಹೈಸ್ಕೂಲಲ್ಲಿ ಒಂದು ಮಿಡ್ಲ್ ಸ್ಕೂಲಲ್ಲಿ ಒಂದು ಎರಡು ಬರ್ತಲ್ಲ, ಎರಡು ಅಂತೇಳಿ ಎರಡನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಎರಡು ಅಪ್ಲೋಡ್ ಮಾಡಿದಾಗ ಮಾಡಿಕೊಂಡ್ರೆ ಆಯಿತು. ನೀವು ಮತ್ತು ತಿರ್ಗಿ ನೀವು ಕನ್ನಡ ಮೀಡಿಯಮ್ನು ಅಷ್ಟೇ, ನೀವು ಕನ್ನಡ ಮೀಡಿಯಮ್ನು ಎರಡು ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ನಿಮಗೆ ಅಂಗವೈಕಲ್ಯತೆ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಎಸ್ ಅಂತಿದ್ರೆ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲ ನೀವು ಮಾಜಿ ಸೈನಿಕರು ಇದ್ರೂ ಎಸ್ ಅಂತ ಕೊಟ್ಟಾಗೂ ನೀವು ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕಾಗುತ್ತೆ ಕಂಪಲ್ಸರಿ. PDP S, PDPನೂ ಅಷ್ಟೇ, ನೀವು ಇದ್ದಂದ್ರೆ ಎಸ್ ಅಂತ ಕೊಡಬೇಕಾಗುತ್ತೆ. ನೋಡಿ ನಿಮ್ಮ ಮೇಲ್ಗಡೆ ಹಾಕಿರೋದೆಲ್ಲನೂ ಡೀಟೇಲ್ಸ್ ಕರೆಕ್ಟ್ ಇತ್ತಂತಂದರೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾಗೆ ನಿಮ್ಗೆ ಹೇಳ್ತೀನಿ, ಸಬ್ಮಿಟ್ ಕೊಟ್ಟಾಗ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಒಂದ್ಸಲ ಕರೆಕ್ಟಾಗಿ ನೋಡ್ಕೊಂಬಿಡಿ, ಆಮೇಲೆ ಎಡಿಟ್ ಮಾಡೋಕ್ಕಾಗಲ್ಲ. ಒಂದ್ಸಲ ಕರೆಕ್ಟಾಗಿ ನೋಡ್ಕೊಂಬಿಡಿ ಎಲ್ಲನೂ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಇಲ್ಲ ಅಂತ. ಆಮೇಲೆ ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀರ ಅಂತ ತೋರಿಸುತ್ತೆ, ಅದೊಂದು ನೋಡ್ಕೊಂಬಿಡಿ. ಆಮೇಲೆ ನೀವು ತಿರ್ಗಾ ಫೈನಲ್ ಸಬ್ಮಿಟ್ ಕೊಟ್ಟ ಮ್ಯಾಗ ಏನೂ ಚೇಂಜಸ್ ಮಾಡ್ಕೋಕೆ ಬರಲ್ಲ. ಒಂದ್ಸಲ ನೀವು ಜಸ್ಟ್ ಸೇವ್ ಆ್ಯಂಡ್ ಡರ್ಫ್ ಅಂತಿದೆಯಲ್ಲ, ಸೇವನ್ನು ಸೇವ್ ಮಾಡ್ಕೊಳ್ಳಿ. ಬೇಕಿದ್ರೆ ನಿಮಗೆ ಯಾವ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿರಲ್ಲ, ಆಮೇಲೆ ನೀವು ಅಪ್ಲೋಡ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸಬ್ಮಿಟ್ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ಸಬ್ಮಿಟ್ ಕೊಟ್ಟರೆ ಆಮೇಲೆ ಎಡಿಟ್ ಮಾಡೋಕ್ಕಾಗಲ್ಲ. ಏನು ಗೊತ್ತಾಗಿಲ್ಲ ಅಂತಂದರೆ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ. ಯಾರಿಗಾದರೂ ಅಪ್ಲಿಕೇಶನ್ ಹಾಕೋಕ್ಕಾಗಿಲ್ಲ ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಅಪ್ಲಿಕೇಶನ್ ಹಾಕಿಕೊಡ್ತೀನಿ. ಬಟ್ ಅಪ್ಲಿಕೇಶನ್ ಚಾರ್ಜಸ್ ಇರುತ್ತೆ 60 ರುಪೀಸ್, 60 ರುಪೀಸ್ ಮಾತ್ರ ಇರುತ್ತೆ. ಮತ್ತು ನಿಮ್ದು ಇನ್ನೊಂದು ಏನು, ನನಗೂ ವಾಟ್ಸಪ್ ಗ್ರೂಪ್ ಇದೆ, ಏನು ಟೆಲಿಗ್ರಾಮ್ ಗ್ರೂಪ್ ಇದೆ, ನೀವು ಆಲ್ಮೋಸ್ಟ್ ಫಾಲೋ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ದು. ಏನಂದರೆ ಯಾವುದಾದ್ರೂ ಜಾಬ್ ಅಪ್ಲಿಕೇಶನ್ ಇತ್ತಂದರೆ ಆ ಲಿಂಕ್ ಕಳಿಸ್ತಾ ಇರ್ತೀನಿ ಗ್ರೂಪಲ್ಲಿ. ಇನ್ನೊಂದೇನೆಂದರೆ ನಿಮ್ಮ ಇದೇ ಥರ ವೀಡಿಯೋ ಮಾಡಿ ಬಿಡ್ತಿರ್ತೀನಿ, ಲಿಂಕ್ ಕಳಿಸ್ತಿರ್ತೀನಿ, ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಬಟ್ ಲೈಕ್ ಮಾಡೋದು ಮರಿಬೇಡಿ, ಖಂಡಿತ ಲೈಕ್ ಮಾಡಿ. ಈಗ ನೀವು ಲೈಕ್ ಮಾಡೋದ್ರಿಂದ ನನಗೂ ಈ ಥರ ವೀಡಿಯೋ ನೆಕ್ಸ್ಟ್ ಟೈಮ್ ಮಾಡಬೇಕಂತೇಳಿ ನನಗೂ ಇಂಟ್ರೆಸ್ಟ್ ಆಗುತ್ತೆ. ಬಟ್ ನೀವು ಲೈಕ್ ಕೊಟ್ಟಿಲ್ಲ, ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂತಂದರೆ ನನಗೂ ಒಂಥರ ವೀಡಿಯೋ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ನಿಮ್ಗೆ ಇನ್ನೊಂದು ಏನಂದರೆ, ನಿಮ್ಗೆ ಏನಾದರೂ ಮತ್ತೆ ಇನ್ನೂ ಏನೋ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡ್ಬೋದು. ಆಮೇಲೆ ಸಬ್ಮಿಟ್ ಎಲ್ಲನೂ ಕರೆಕ್ಟ್ ಇದ್ಮೇಲೆ ಸಬ್ಮಿಟ್ ಕೊಟ್ಟರೆ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ನಿಮ್ಗೆ ಈ ಥರ ವೆಬ್ಸೈಟ್ ಓಪನ್ ಎಲ್ಲ ಫಾರಮ್ ಈಗ ನಿಮ್ಮದು ಈ ಚಲನ್ ಫೀಸ್ ಯಾವ ಥರ ಕಟ್ಟೋದು, ಫೀಸ್ ಚಾನಲ್ ಅಂತ ಆಟೋಮೆಟಿಕ್ ಜನರೇಟ್ ಆಗಿಬಿಡುತ್ತೆ. ಚಾನಲ್ಲು ಪ್ರಿಂಟ್ ಅಂತ ಕಾಣಿಸ್ತಲ್ಲ, ನೀವು ಪ್ರಿಂಟ್ ಅಂತ ಇದ್ಮೇಲೆ ನೀವು ಏನಿಲ್ಲ, ನೀವು ಫೋನಲ್ಲಿ PDF save ಮಾಡಿಕೊಂಡು ನೀವು ಆನ್ಲೈನ್ ಶಾಪ್ನಲ್ಲಿ ನೀವು ಪ್ರಿಂಟ್ ತೊಗೊಂಡು ಫೀಸ್ ಕಟ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಅಂತ ಕಮಿಟ್ ಮಾಡ್ಬೋದು. ಇಲ್ಲ ನೀವು ಅಪ್ಲಿಕೇಶನ್ ಯಾವುದಾದ್ರೂ ಹಾಕೋಕ್ಕಾಗಿಲ್ಲ ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನನ್ನ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಅಪ್ಲಿಕೇಶನ್ ಹಾಕಿ ಕೊಡ್ತೇನೆ, ಏನು ಪ್ರಾಬ್ಲಮ್ ಇಲ್ಲ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ.
ಎಲ್ಲರೂ.